ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಹೊಳೆನರಸೀಪುರದಲ್ಲಿ ಇವತ್ತು ಅದ್ದೂರಿಯ ರಥೋತ್ಸವ ನಡಿಬೇಕಾಗಿತ್ತು. ಆದ್ರೆ ಅದ್ದೂರಿಯಾಗಿ ಸ್ವಲ್ಪ ನಡಿಲಿಕ್ಕೆ ತಡೆ ಆಯ್ತು. ಕಾರಣ, ಪ್ರತಿ ವರ್ಷ ನಾವು ನಮ್ಮ ಕುಟುಂಬ ವರ್ಗದಿಂದ ಎಲ್ಲ ನಾವು ಪ್ರತಿಯೊಂದು ವ್ಯವಸ್ಥೆ ವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿ ಪ್ರತಿಯೊಬ್ಬರು ಈ ತಾಲೂಕಿನ ಜನ ಕಡಿಮೆ ಅಂದ್ರೂ ಒಂದು ಮೂವತ್ ಮೂವತ್ತೈದು ಸಾವಿರ ಜನ ಅನ್ನ ಸಂತರ್ಪಣೆ ಪ್ರತಿಯೊಂದು ಇರ್ತಿತ್ತು. ಅದಕ್ಕೆಲ್ಲ ಇವತ್ತು ಕೆಲವರು ಬೇಕು ಅಂತಾನೆ ಅಡ್ಡಿಪಡಿಸಿದ್ರು. ಪರವಾಗಿಲ್ಲ, ಭಗವಂತನ ಸೇವೆ ಮಾಡಬೇಕು ಅಂತ ಅಂದ್ರೆ ಏನು ಇದು ಮಾಡ್ಲಿಕ್ಕೆ ಅದೇ ರೀತಿ ಅಂತಲ್ಲ. ಆದ್ರೆ ಇವತ್ತು ನಮ್ಮ ಕೈಲಾದದೇನು ಅದನ್ನ ನಾವು ಮಾಡಿದೀವಿ. ಇವತ್ತೆಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಎಲ್ಲ ತಾಲೂಕಿನ ಜನ, ಜಿಲ್ಲೆ ಜನ, ಪ್ರತಿಯೊಬ್ಬರಿಗೂ ಭಗವಂತ, ನಾನು ಯಾರಿಗೂ ಕೆಟ್ಟದ್ ಬಯಸಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ. ಒಂದ್ ದೇವ್ರ ಕಾರ್ಯ ಮಾಡ್ಲಿಕ್ಕೆ ಇದೇನು ರೇವಣ್ಣ ಅವರ ಕುಟುಂಬದ ಕಾರಣ ಇದು ಸಂಭ್ರಮ ಅಥವಾ ಒಂದು ಕಾರ್ಯಕ್ರಮ ಅಲ್ಲ. ಹಾಗಾಗಿ ಇದು ಸಾರ್ವಜನಿಕರ ತಾಲೂಕಿನ ಇವತ್ತು ಗ್ರಾಮ ದೇವತೆ ಹೊಳೆನರಸೀಪುರದ ಗ್ರಾಮ ದೇವರು ಇವರು ಲಕ್ಷ್ಮೀ ನರಸಿಂಹ. ಈ ದೇವರ ಉತ್ಸವಕ್ಕೆ ಪೂಜೆ ಮಾಡ್ಲಿಕ್ಕೆ ನಾವು ಪ್ರತಿ ವರ್ಷ ಯಾವ ರೀತಿ ಅದಕ್ಕೆ ಅಡ್ಡಿಪಡಿಸಿದ್ದಾರೆ. ಭಗವಂತ ಅವ್ರನ್ನೇ ನೋಡ್ಕೊಳ್ಳಿ. ನಾನು ಒಂದೇ ಹೇಳೋದು, ನಾನು ಯಾರಿಗೂ ಕೆಟ್ಟದ್ ಬಯಸಲ್ಲ, ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತೀನಿ. ಅವರು ಇವತ್ತು ಅಭ್ಯರ್ಥಿಯಾಗಿದ್ದಾರೆ ಹಾಸನ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಅಭ್ಯರ್ಥಿಯಾಗಿದ್ದಾರೆ. ಅವರು ಅತ್ಯಂತ ಹೆಚ್ಚು ಮತಗಳಿಂದ ಗೆದ್ದು ಅಭ್ಯರ್ಥಿ ಅವರು ಇವತ್ತು ಲೋಕಸಭಾ ಸದಸ್ಯರಾಗಿ ಗೆಲ್ಲಬೇಕು. ವಿಶೇಷವಾಗಿ ಪ್ರಾರ್ಥನೆ ಮಾಡಿದ್ದೀನಿ ಮಾಡಿದ್ದೀನಿ. ನಾವು ಒಂದ್ ಮೂವತ್ತೈದು ಸಾವಿರ ಜನಕ್ಕೆ ಪ್ರಸಾದ ಮಾಡಿಸ್ತಾ ಇದ್ವಿ, ಹೂವಿನ ಅಲಂಕಾರ ಮಾಡ್ತಾ ಇದ್ವಿ, ತೇರ್ಗೆ ಹೊಸ ಬಟ್ಟೆ ತರಿಸ್ತಾ ಇದ್ವಿ, ದೇವ್ರಿಗೂ ಕೂಡ ಹೊಸ ಬಟ್ಟೆ ತರಿಸ್ತಾ ಇದ್ವಿ, ಮತ್ತೆ ದೇವ್ರಿಗೆ ಎಲ್ಲಾ ತರದ ತೋಮಾಲೆಗಳನ್ನೆಲ್ಲ ತರಿಸಿ ಹೂವಿನ ಅಲಂಕಾರ ಮಾಡಿಸ್ತಾ ಇದ್ವಿ. ಅದ್ರದ್ದು ನಾನು ಅಂಕಿಅಂಶ ಎಷ್ಟು ಎಷ್ಟು ಅಂತ ನಾನು ಹೇಳೋದಿಲ್ಲ. ಆದ್ರೆ ಅಷ್ಟೊಂದೆಲ್ಲ ನಾವು ಮಾಡಿ ಜನ ಹೇಗೆ ಅಂದ್ರೆ ರಾತ್ರಿ ನಾವು ಹನ್ನೆರಡೂವರೆ ಮದ್ ಅಭಿಷೇಕ ಸ್ಟಾರ್ಟ್ ಆಗ್ತದೆ ಹನ್ನೆರಡರಿಂದ ಹನ್ನೆರಡುವರೆಗೆ. ಎಲ್ಲ ಮುಗಿದ್ಮೇಲೆ ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಯಿಂದ ಪ್ರಸಾದ ವಿನಿಯೋಗ ಆಗುತ್ತೆ. ಅಂದ್ರೆ ಎಲ್ಲ ತರದ ನಾವು ಪ್ರಸಾದಗಳನ್ನ ಮಾಡಿಸಿ ಆ ನಾವು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ವಿ. ಈ ಸಲ ಇದ್ ಮಾಡಿದ್ರು, ಯಾರು ಏನು ಇದ್ ಮಾಡ್ತಿರ್ಲಿಲ್ಲ. ಕೆಲವರು ಬೇರೆ ಪಕ್ಷದವರು ಬಂದು ಮಾಡಿದ್ರು. ಅದನ್ನ ಸಾರ್ವಜನಿಕರು ಎಲ್ಲಾರು ಇವತ್ತು ನಮ್ಮನ್ನ ಇದ್ ಮಾಡ್ತಾ ಇದ್ದಾರೆ, ಅಂದ್ರೆ ನಮ್ಮನ್ನ ಹೊಗಳ್ತಾ ಇದಾರೆ, ಅವ್ರನ್ನ ಬೈತಾ ಇದಾರೆ. ಅಂದ್ರೆ ಈ ಇಷ್ಟು ವರ್ಷ ರೇವಣ್ಣ ಅವ್ರು ಮಾಡ್ತಾ ಇದ್ರು, ಇದಕ್ಕೆಲ್ಲ ಅಡ್ಡಿಪಡಿಸ್ತವ್ರು ಯಾರು ಮೀಟಿಂಗ್ ಇದಕ್ಕೋಗಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಸ್ವಲ್ಪ ನಮ್ಮ ಸಾರ್ವಜನಿಕರಿಗೆ ಬೇಜಾರಾಗಿದೆ. ಆದ್ರಿಂದ ನಾನು ಮಾತ್ರ ಇದು ದೇವ್ರಿಗೆ ಏನ್ ಬಟ್ಟೆಗಳನ್ನ ಕೊಡಿಸ್ಬೇಕು ಅದು ಕೊಡಿಸಿದೀನಿ. ಮತ್ತೆ ಹೂವಿನ ಅಲಂಕಾರ ದೇವ್ರಿಗೆ ದೇವಸ ಒಳಗಡೆಗೆ ದೇವ್ರ ದೇವ್ರುಗಳಿಗೆಲ್ಲ ನಾನು ಹೂವಿನ ಅಲಂಕಾರ ಮಾಡಿಸೋ ವ್ಯವಸ್ಥೆ ಕೂಡ ಮಾಡಿದ್ದೀನಿ. ಉಳ್ದೋದ್ ನೋಡಿದ್ದೀರಿ. ಈಗ ತೇರೆಲ್ಲ ಚಿಂದಿ ಬಟ್ಟೆಯಲ್ಲಿ ತೇರು ಹೋಗ್ತಾ ಇದೆ. ಇವತ್ತು ಹರಿದೋಗಿರೋ ಬಟ್ಟೆನಲ್ಲೇ ತೇರು ಹೋಗ್ತಾ ಇದೆ. ಇದಕ್ಕೆ ಕಾರಣಕರ್ತರು ನಾವಲ್ಲ, ಅವರು ಅಡ್ಡಿಪಡಿಸ್ತಂತವ್ರು. ದೇವ್ರು ಹೇಳ್ತೀನಿ ಮಾಡಿದ್ರು. ನಾನು ಹೇಳೋದಷ್ಟೇ, ದೇವಸ್ಥಾನದ ವಿಷಯದ ನಾನು ಹೇಳ್ದೆ ಆಗ್ಲೇನೆ ನಿಮ್ಗೆ, ಇದು ನಮ್ಮ ಕುಟುಂಬದ ಕಾರ್ಯಕ್ರಮ ನಾನು ಮಾಡ್ತಾ ಇಲ್ಲ, ಇದು ಸಾರ್ವಜನಿಕರ ಗ್ರಾಮ ದೇವತೆ, ಊರಿನ ಗ್ರಾಮ ದೇವರಿದು. ಹಾಗಾಗಿ ನಾವು ಎಲ್ಲ ಊರವರ ಒಟ್ಟಿಗೆ ಸೇರಿ, ತಾಲೂಕ್ನವ್ರ ಜೊತೆ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದು. ಒಬ್ರು ಇಬ್ರು ನಾವೇ ನಾವು ನಾಲ್ಕೇ ಜನ ಏನ್ ನಿಂತ್ಕೋತಾ ಇರ್ಲಿಲ್ಲ, ಎಲ್ಲರೂ ಕೈ ಜೋಡಿಸಿ ನಿಂತು ಮಾಡ್ತಾ ಇದ್ವಿ. ಇದು ಕಡ್ಡಿಪಡಿಸಿದ್ರು. ಇದು ಭಗವಂತನ ಕಾರ್ಯಕ್ರಮ, ಎಲ್ಲ ಪಾಲ್ಗೊಳ್ಬೇಕು. ಇದನ್ನೇನ್ ನಮ್ಮನೇದಲ್ಲ, ನಡೀತಾ ಇದ್ದದ್ದು ದೇವಸ್ಥಾನದ ಒಳಗಡೆನೆ, ರೇವಣ್ಣ ಅವರ ಮನೆ ಕಾಂಪೌಂಡ್ ಒಳಗಡೆ ಅಲ್ಲ. ಹಾಗಾಗಿ ಜನ ಅರ್ಥ ಮಾಡ್ಕೊ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಅಡ್ಡಿಪಡಿಸಿದ್ರಲ್ಲ ಅವ್ರುಗಳು ಅರ್ಥ ಮಾಡ್ಕೋಬೇಕು ಬಂದು.